ನಾಮದ ಚಿಲುಮೆಯಲ್ಲಿ ಶುಲ್ಕ ವಸೂಲಿ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ನಾಮದ ಚಿಲುಮೆಯಲ್ಲಿ ಶುಲ್ಕ ವಸೂಲಿ ದಂಧೆ ಪ್ರಕರಣ, ಜಿಂಕೆವನ ಎಂಟ್ರಿಗೆ ತಲಾ ಇಪ್ಪತ್ತು ರೂಪಾಯಿ ಪೀಕಿ ಟಿಕೆಟ್ ಅನ್ನ ನೀಡದೆ ಕಳ್ಳಾಟವನ್ನ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಡೆನ್ಸ್ ಪ್ರೋಮೋ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸುದ್ದಿಯಾಗ್ತಿದ್ದಂತೆ ಅರಣ್ಯ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಹೊರಗುತ್ತಿಗೆ ನೌಕರ ಶಿವಶಂಕರ್ ಸೇವೆಯಿಂದ ವಜಾ ಮಾಡಲಾಗಿರುವಂತದ್ದು. ತುಮಕೂರು ಗ್ರಾಮಾಂತರ ಕ್ಷೇತ್ರ ನಾಮದ ಚಿಲುಮೆ ಜಿಂಕೆವನ ಇಲ್ಲಿ ಶುಲ್ಕ ವಸೂಲಿ ಮಾಡಲಾಗ್ತಿತ್ತು. ಹೊರಗುತ್ತಿಗೆ ನೌಕರನಿಗೆ ಹಣಕಾಸಿನ ಜವಾಬ್ದಾರಿಯನ್ನ ಇಲಾಖೆ ನೀಡಿತ್ತು. ಪ್ರಶ್ನಿಸಿದಾಗ ಅಮಾನತು ಮಾಡಿ ಡಿಎಫ್ಒ ಅನುಪಮ ಆದೇಶವನ್ನ ಹೊರಡಿಸಿದ್ದಾರೆ. ಶಿವಶಂಕರ್ ವಜಾಗೊಳಿಸಿ ಪ್ರಕರಣ ತಿಳಿಗೊಳಿಸುವಂತ ಯತ್ನ ಇಲ್ಲಿ ನಡೆದಿರುವಂತದ್ದು. ಏನೋ ನಾಮದ ಚಿಲುಮೆಯಲ್ಲಿ ಶುಲ್ಕ ವಸೂಲಿ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಿಂಕೆವನ ಎಂಟ್ರಿಗೆ ತಲಾ ಇಪ್ಪತ್ತು ರೂಪಾಯಿಯನ್ನ ಚಾರ್ಜ್ ಮಾಡ್ತಿರ್ತಾರೆ. ಆದ್ರೆ ಯಾವುದೇ ರೀತಿ ಟಿಕೆಟ್ ನೀಡ್ತಾ ಇರೋದಿಲ್ಲ, ಒಂದು ರೀತಿ ಕಳ್ಳಾಟವನ್ನ ಆಡ್ತಾ ಇರ್ತಾರೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಈಡೆನ್ಸ್ ನ್ಯೂಸ್ ವಾಹಿನಿಯಲ್ಲಿ ಒಂದು ಪ್ರೋಮೋವನ್ನ ನಾವು ಇಲ್ಲಿ ಕ್ಯಾಶ್ ಮಾಡ್ತೀವಿ. ಆ ಪ್ರೋಮೋ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಸುದ್ದಿ ಆಗ್ತಿದ್ದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಹೊರಗುತ್ತಿಗೆ ನೌಕರ ಶಿವಶಂಕರ್ ಸೇವೆಯಿಂದ ವಜಾ ಮಾಡಿದ್ದಾರೆ. ತುಮಕೂರು ಗ್ರಾಮಾಂತರ ಕ್ಷೇತ್ರ ನಾಮದ ಚಿಲುಮೆ ಜಿಂಕೆವನ, ಈ ಜಿಂಕೆವನಕ್ಕೆ ಎಂಟ್ರಿ ಟಿಕೆಟ್ ಇಪ್ಪತ್ತು ರೂಪಾಯಿಯನ್ನ ನಿಗದಿ ಮಾಡಿಕೊಂಡಿದ್ರು. ಆದ್ರೆ ಯಾವುದೇ ರೀತಿಯ ಟಿಕೆಟ್ ನೀಡದೆ ಕಳ್ಳಾಟವನ್ನ ಮಾಡ್ತಾ ಇದ್ರು. ಹೊರಗುತ್ತಿಗೆ ನೌಕರನಿಗೆ ಹಣಕಾಸಿನ ಜವಾಬ್ದಾರಿಯನ್ನ ಇಲಾಖೆ ನೀಡಿರುತ್ತೆ. ಇದನ್ನ ಪ್ರಶ್ನಿಸಿದಾಗ ಅಮಾನತು ಮಾಡಿ ಡಿಎಫ್ಒ ಅನುಪಮ ಆದೇಶವನ್ನ ಹೊರಡಿಸಿರುವಂತದ್ದು. ಶಿವಶಂಕರ್ ವಜಾಗೊಳಿಸಿ ಪ್ರಕರಣವನ್ನ ಎಲ್ಲೋ ಒಂದು ಕಡೆ ತಿಳಿಗೊಳಿಸುವಂತಹ ಯತ್ನ ಏನಾದ್ರೂ ನಡೀತಾ ಇದೆಯಾ? ಯಾಕೆ ಅಂತ ಅಂದ್ರೆ ಈ ಕಂಪ್ಲೀಟ್ ಆಗಿ ಇವೆಲ್ಲವೂ ಕೂಡ ಆ ಶಿವಶಂಕರ್ ಅವ್ರದ್ದು ಮಾತ್ರನ ಜವಾಬ್ದಾರಿ, ಬೇರೆ ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಿಲ್ವಾ? ಈಗ ಇದು ಬಹಳಷ್ಟು ಚರ್ಚೆ ಆಗ್ತಾ ಇರುವಂತಹ ಪ್ರಶ್ನೆ. ಯಾಕೆ ಅಂತ ಅಂದ್ರೆ ಇಲ್ಲಿ ಹೊರಗುತ್ತಿಗೆ ನೌಕರ ಶಿವಶಂಕರ್ನ ಮಾತ್ರ ಸೇವೆಯಿಂದ ವಜಾ ಮಾಡಿದ್ರೆ ಉಳಿದಂತ ಅಧಿಕಾರಿಗಳಿಗೆ ಏನ್ ಶಿಕ್ಷೆ ಕೊಟ್ಟಿದ್ದಾರೆ? ಇದರ ಸಂಪೂರ್ಣ ಜವಾಬ್ದಾರಿ ಓನ್ಲಿ ಶಿವಶಂಕರ್ ಅವ್ರದ್ದು ಮಾತ್ರನಾ? ಇದ್ರಲ್ಲಿ ಬೇರೆ ಯಾರು ಇಲ್ವಾ? ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ಬೇಕಲ್ವಾ? ಇಲ್ಲಿ ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕಲ್ವಾ? ಸದ್ಯಕ್ಕೆ ನಮ್ಮ ಪ್ರೋಮೋವನ್ನ ನೋಡಿ ಅದರಿಂದ ಎಚ್ಚೆತ್ತುಕೊಂಡು ಓರ್ವ ನೌಕರರನ್ನ ಇಲ್ಲಿ ವಜಾ ಮಾಡಿರುವಂತದ್ದು, ಉಳಿದಿರುವ ಅಧಿಕಾರಿಗಳ ಮೇಲೆ ಕ್ರಮ ಏನು, ಅಥವಾ ಉಳಿದಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ ಆಗುತ್ತೆ? ಇವೆಲ್ಲವೂ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಪ್ರಶ್ನೆಗಳು. ಏನು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದು ಯಾವಾಗ? ಜೊತೆಗೆ ಈ ರೀತಿ ಕಳ್ಳಾಟ ಎಷ್ಟು ವರ್ಷಗಳಿಂದ ನಡೀತಾ ಇದೆ, ಎಷ್ಟು ವರ್ಷಗಳಿಂದ ಜನರಿಗೆ ತೊಂದರೆ ಆಗ್ತಾ ಇದೆ, ಇದನ್ನ ಯಾಕೆ ಮೇಲಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇಲ್ವಾ? ಇಲ್ಲ ಗೊತ್ತಿದ್ದು ಸೈಲೆಂಟ್ ಆಗಿದ್ದೀರಾ, ಕಣ್ಣಿದ್ದು ಕೂಡ್ರಂತೆ ವರ್ತನೆ ಮಾಡ್ತಾ ಇದ್ದೀರಾ? ಇವೆಲ್ಲವೂ ಕೂಡ ಈಗ ಕಾಡ್ತಾ ಇರುವಂತಹ ಪ್ರಶ್ನೆಗಳು. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಆದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗ ಹೊರಗುತ್ತಿಗೆ ನೌಕರ ಶಿವಶಂಕರ್ ಮಾತ್ರ ಅಲ್ಲ, ಇನ್ನು ಬೇರೆ ಎಲ್ಲ ಯಾವೆಲ್ಲ ಅಧಿಕಾರಿಗಳು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವರ ವಿರುದ್ಧ ಕ್ರಮ ಏನ್ ತೆಗೆದುಕೊಳ್ತಾರೆ? ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕುಮಾರಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕುಮಾರಸ್ವಾಮಿ, ಈಗ ನಾಮದ ಚಿಲುಮೆ ಈ ವನ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ನಾವೊಂದು ಪ್ರೋಮೋವನ್ನ ಟೆಲಿಕಾಸ್ಟ್ ಮಾಡಿರ್ತೀವಿ. ಇದರಿಂದ ಎಚ್ಚೆತ್ಕೊಂಡಂತ ಅಧಿಕಾರಿಗಳು ಓರ್ವ ಹೊರಗುತ್ತಿಗೆ ನೌಕರರನ್ನ ಮಾತ್ರ ವಜಾ ಮಾಡಿದ್ದಾರೆ. ಇಲ್ಲಿ ಓನ್ಲಿ ಶಿವಶಂಕರ್ ಅವ್ರದ್ದು ಮಾತ್ರ ತಪ್ಪಿದ್ಯಾ? ಏನಿದೆ ಅಪ್ಡೇಟ್ಸ್?
ಅವರೇ, ಏನಾಗಿದೆ, ನಾಮದ ಚಿಲುಮೆ ಜಿಂಕೆವನ ಇದೆಯಲ್ಲ, ಒಂದು ಪ್ರಸಿ ಪ್ರಸಿದ್ಧವಾದ ಯಾತ್ರಾ ಸ್ಥಳ ಅದು. ದೇವರನಾಯನ ದುರ್ಗ ಯೋಗ ನರಸಿಂಹ ಭೋಗ ನರಸಿಂಹ ದೇವಸ್ಥಾನಕ್ಕೆ ಹೋಗಿ ಬರೋ ಪ್ರಯ ಭಕ್ತರೆಲ್ಲರೂ ನಾಮಚಿಲುಮೆಗೆ ಭೇಟಿ ಕೊಟ್ಟು ಅಲ್ಲಿನ ಜಿಂಕೆವನ ವೀಕ್ಷಣೆ ಮಾಡಿ, ಅಲ್ಲಿನ ನಾಮಚಿಲುಮೆ ಏನು ಒಂದು ಪ್ರೇಕ್ಷಣೀಯ ಸ್ಥಳ ವೀಕ್ಷಣೆ ಮಾಡಿ ಹೋಗೋದು ಪ್ರತೀತಿ ಇದೆ. ಆದರೆ ಈ ಹೊರಗುತ್ತಿಗೆ ನೌಕರ ಅಂತ ಏನ್ ನೇಮಕ ಮಾಡಿಕೊಂಡಿದ್ರಲ್ಲ ಯಾರು, ಶಿವಶಂಕರ್ ಅನ್ನೋ ವ್ಯಕ್ತಿ ಇಪ್ಪತ್ತೆಂಟು ವರ್ಷಗಳಿಂದ ಅದೇ ಈ ಜಿಂಕೆವನದಲ್ಲಿ ಒಂದು ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಾರೆ, ಟಿಕೆಟ್ ಕಲೆಕ್ಟ್ ಮಾಡೋ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಈ ಹೊರಗುತ್ತಿಗೆ ನೌಕರನಿಗೆ ಹಣಕಾಸಿನಂತಹ ಒಳ್ಳೆಯ ಜವಾಬ್ದಾರಿಯನ್ನು ಅರಣ್ಯ ಇಲಾಖೆ ಯಾವ ಧೈರ್ಯದ ಮೇಲೆ ಕೊಟ್ಟಿದ್ರು ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಈಗ ಹೊರಗುತ್ತಿಗೆ ನೌಕರರನ್ನ ಕೆಲಸದಿಂದ ವಜಾ ಮಾಡಿರೋದು ಅದೊಂದು ಅದೊಂದು ತಾರ್ಕಿಕ ಅಂತ್ಯ ಅಷ್ಟೇ ಅದು. ಆದ್ರೆ ಆ ಜವಾಬ್ದಾರಿ ಅಥವಾ ಹುದ್ದೆಯನ್ನ ಅದನ್ನ ಮಾನಿಟರಿಂಗ್ ಮಾಡ್ತಾ ಇದ್ದವ್ರು ಯಾರು? ಆರ್ ಎಫ್ ಒ ಮಾಡ್ತಾ ಇದ್ರ, ಫಾರೆಸ್ಟರ್ ಮಾಡ್ತಾ ಇದ್ರ, ಡಿ ಎಫ್ ಒ ಮಾಡ್ತಾ ಇದ್ರ, ಯಾರು ಮಾನಿಟರ್ ಮಾಡ್ತಾ ಇದ್ರು? ಹಣ ಎಲ್ಲಿಗೆ ಜಮೆ ಆಗ್ತಿತ್ತು, ಎಷ್ಟು ಜಮೆ ಆಗ್ತಿತ್ತು, ಅದರ ಸಂಪೂರ್ಣ ಒಂದು ವಿವರ ಮತ್ತೆ ಮತ್ತೆ ಮಾಹಿತಿ, ಸಮಗ್ರ ಮಾಹಿತಿಗೆ ಹೊರಬರಬೇಕಿದೆ.
ಹೌದು.
ಯಾಕಂದ್ರೆ ಇಪ್ಪತ್ತೆಂಟು ವರ್ಷಗಳಿಂದ ನಡೆದಿರುವಂತ ಒಂದು ವ್ಯವಹಾರ ಇದು. ಇಪ್ಪತ್ತೆಂಟು ವರ್ಷಗಳಿಂದ ಇವರು ಎಷ್ಟು ಲೆಕ್ಕ ಕೊಟ್ಟರು ಅದಷ್ಟೇ ಸರ್ಕಾರಕ್ಕೆ ಸಂದಾಯ ಆಗಿದೆ.
ಇದ್ರ ಬಗ್ಗೆ ಯಾರೇ ಆರ್ ಎಫ್ ಒ ಆಗ್ಲಿ, ಇನ್ ಈ ಹಿಂದೆ ಇಪ್ಪತ್ತೆಂಟು ವರ್ಷಗಳ ಕಾಲ ಹಿಂದೆ ಏನ್ ಕೆಲಸ ಮಾಡಿದ್ರಲ್ಲ, ಆರ್ ಎಫ್ ಒಗಳಿರ್ಬೋದು, ಫಾರೆಸ್ಟ್ಗಳಿರ್ಬೋದು, ಫಾರೆಸ್ಟ್ ಗಾರ್ಡ್ಗಳಿರ್ಬೋದು, ಡಿ ಎಫ್ ಒ ಇರ್ಬೋದು. ಆದ್ರೆ ಇವ್ರು ಯಾಕೆ ಈ ಬಗ್ಗೆ ಅದನ್ನ ನಿಗಾ ವಹಿಸ್ಲಿಲ್ಲ, ಒಂದು ತನಿಖೆ ಮಾಡ್ಲಿಲ್ಲ? ಅಂದ್ರೆ ಸರ್ಕಾರಿ ದುಡ್ಡು ಅಂದ್ರೆ ಇವ್ರಿಗೆ ಅಷ್ಟೊಂದು ಅಲಕ್ಷ್ಯ ಆಗೋಗ್ಬಿಡ್ತಾ? ಈಗ ಅವರೇ ಹೇಳ್ತಾರೆ, ಶಿವಶಂಕರ್ ಹೇಳ್ತಾರೆ ಒಂದು ವಿಡಿಯೋದಲ್ಲಿ, ನಾನು ನಾನೊಬ್ನೇ ತಿನ್ನಕ್ ಸಾಧ್ಯನಾ, ಎಲ್ಲರಿಗೂ ಕೊಡ್ಬೇಕಲ್ವಾ ಅಂತ ಹೇಳ್ತಾರೆ.
ಹೌದು.
ಅಂದಮೇಲೆ ಯಾರ್ಯಾರಿಗೆ ಸಂದಾಯ ಆಗಿದೆ ಇದ್ರ ಪಾಲು? ಈಗ ಕನಿಷ್ಠ ಪಕ್ಷ ಐನೂರು ಜನ ಹೋಗ್ತಾರೆ ಒಂದು ದಿನ. ಏನೂ ಇಲ್ಲ, ಅವತ್ತೇನು ರಜಾ ದಿನಗಳಿಲ್ಲ, ನಾರ್ಮಲ್ ದಿವಸಗಳು ಅಂದ್ರೆ ಮಾಮೂಲಿ ವೀಕ್ ಡೇಸ್ ಅಂತ ಅನ್ನೋದಾದ್ರುನ ಅವತ್ತು ಒಂದು ಐನೂರರಿಂದ ಆರ್ನೂರು ಏಳ್ನೂರು ಜನ ಪ್ರವಾಸಿಗರು ನಾಮಚಿಲುಮೆ ಜಿಂಕೆವನಕ್ಕೆ ಭೇಟಿ ಕೊಡ್ತಾರೆ.
ಓಕೆ.
ಏಳ್ನೂರಿಂದ ಎಂಟ್ನೂರು ಜನ ಅಂದ್ರೆ ತಲಾ ಇಪ್ಪತ್ತು ರೂಪಾಯಿ ಟಿಕೆಟ್ ನಿಗದಿ ಮಾಡಿದ್ದಾರೆ.
ಹ್ಮ್ ಹ್ಮ್
ತಲಾ ಇಪ್ಪತ್ತು ರೂಪಾಯಿ ಟಿಕೆಟ್ ನಿಗದಿ ಮಾಡಿದಾಗ ಏಳ್ನೂರು ಜನಕ್ಕೆ ಹದಿನಾಲ್ಕು ಸಾವಿರ ರೂಪಾಯಿ ದುಡ್ಡಾಗ್ತದೆ.
ಹ್ಮ್
ಐನೂರು ಜನ ಅಂದ್ರೆ ಹತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ.
ಹೌದು.
ಆದ್ರೆ ವೀಕ್ ಡೇಸ್ ಅಂದ್ರೆ ಈಗ ಶನಿವಾರ ಭಾನುವಾರ ರಜಾ ದಿನಗಳು ಬಂದ್ರೆ ಅದ್ರ ದುಪ್ಪಟ್ಟಾಗುತ್ತೆ.
ಹ್ಮ್
ಪ್ರವಾಸಿಗರ ಸಂಖ್ಯೆನೂ ಜಾಸ್ತಿ ಇರುತ್ತೆ. ಬೇರೆ ಬೇರೆ ಬೆಂಗಳೂರು, ಹೊರಗಡೆ ಹುಬ್ಳಿ, ಈ ಸಿದ್ಧಗಂಗಾ ಮಠಕ್ಕೆ ಬರೋರು ನಾಮಚಿಲ್ಮೆಗೆ ಬರ್ತಾರೆ, ದೇವರಾಯನದುರ್ಗಕ್ಕೆ ಹೋಗೋರು ನಾಮಚಿಲ್ಮೆಗೆ ಬರ್ತಾರೆ, ಪ್ಲಸ್ ಬೆಂಗಳೂರಿಂದ ಟ್ರೆಕ್ಕಿಂಗ್ ಬರೋ ಅಂತವ್ರು ನಾಮಚಿಲ್ಮೆ ಫಾರೆಸ್ಟಿಗೆ ಬರ್ತಾರೆ. ಇಲ್ಲಿ ಟ್ರೆಕ್ಕಿಂಗು ಕರ್ಕೊಂಡು ಹೋಗೋ ಅಂತ ಒಂದು ಸೌಲಭ್ಯನೂ ಇದೆ.
ಹ್ಮ್
ಫಾರೆಸ್ಟ್ ಇಲಾಖೆ ಒಂದು ಅದನ್ನು ಅವಕಾಶನೂ ಮಾಡಿಕೊಟ್ಟಿದೆ. ಆದ್ರೆ ಸತತ ಇಪ್ಪತ್ತೆಂಟು ವರ್ಷಗಳಿಂದ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಏನಕ್ಕೆ ಗಮನ ಇವು ಗಮನ ಹರಿಸ್ಲಿಲ್ಲ ಅನ್ನೋದೇ ಒಂದು ಮೂಲಭೂತವಾದ ಪ್ರಶ್ನೆ. ಆದ್ರೆ ಜಿಂಕೆವನ ಏನಿದೆ, ಜಿಂಕೆವನಕ್ಕೆ ಸನ್ಮಾನ್ಯ ಸ್ಥಳೀಯ ಶಾಸಕರು ಅಧ್ಯಕ್ಷರಾಗಿರ್ತಾರೆ, ಅಲ್ಲಿನ ಡಿ ಎಫ್ ಒ ಇರ್ತಾರಲ್ಲ ಅವರು ಕಾರ್ಯದರ್ಶಿ ಆಗಿರ್ತಾರೆ. ಮತ್ತೆ ಅದನ್ನ ಮಾನಿಟರಿಂಗ್ ಮಾಡ್ತಾರೆ, ಪ್ರತಿ ವರ್ಷ ಲೆಕ್ಕ ಆಡಿಟ್ ಮಾಡ್ತಾರೆ. ಅದರ ಲೆಕ್ಕ ಖರ್ಚು ವೆಚ್ಚಗಳನ್ನ ನೋಡ್ಬಿಟ್ಟು ಜಿಂಕೆವನಕ್ಕೆ ಏನ್ ಸೌಲಭ್ಯ ಕಲ್ಪಿಸಬಹುದು ಆ ಹಣದಲ್ಲಿ ಜಿಂಕೆವನಕ್ಕೆ ಸೌಲಭ್ಯ ಕಲ್ಪಿಸ್ತಾರೆ. ಆದ್ರೆ ನಾಮದ ಚಿಲುಮೆ ಜಿಂಕೆವನ ಏನಿದೆಯಲ್ಲ, ಇವತ್ತು ಮಳೆ ಬಂದ್ರೆ ಜಿಂಕೆಗಳು ಮರದ ನೆರ ಮರದಲ್ಲಿ ಮರದ ಅಡಿ ಆಶ್ರಯ ಪಡಿತವೆ, ಎಲ್ಲ ನೆಂದು ತೊಪ್ಪೆ ಆಗುತ್ತೆ. ಪ್ಲಸ್ ಒಂದು ಒಬ್ರು ಪರ್ಮನೆಂಟ್ ಆಗಿರೋ ಒಂದು ಪಶು ವೈದ್ಯರು ಬೇಕಾಗುತ್ತೆ. ಯಾಕೆಂದ್ರೆ ನೂರ ಇಪ್ಪತ್ತಕ್ಕೂ ಹೆಚ್ಚು ಜಿಂಕೆಗಳಿದಾವೆ, ಮರಿಗಳಿರ್ತವೆ. ಆಮೇಲೆ ಏನಾದ್ರೂ ತೊಂದರೆ ಆಗ್ತದೆ ಅಂದ್ರೆ ಅದಕ್ಕೆ ಒಂದು ಟ್ರೀಟ್ಮೆಂಟ್ ಬೇಕಾಗುತ್ತೆ, ತುರ್ತು ಟ್ರೀಟ್ಮೆಂಟ್ ಬೇಕಾಗುತ್ತೆ. ಆದ್ರೆ ಒಬ್ರು ಪಶು ವೈದ್ಯರು ಇರ್ಬೇಕಲ್ಲಿ. ಆದ್ರೆ ಪಶು ವೈದ್ಯರು ಇರೋದಿಲ್ಲ. ಸಿ ಸಿ ಟಿವಿ ಅಲ್ಲಿ ಆ ಪ್ರದೇಶದಲ್ಲಿ ಯಾವುದೇ ರೀತಿ ಸಿ ಸಿ ಟಿವಿ ಸೌಲಭ್ಯ ಇರೋದಿಲ್ಲ. ಒಂದು ಚೆಕ್ ಪೋಸ್ಟ್ ಚೆಕ್ ಪೋಸ್ಟು ಇಲ್ಲ. ಏನ್ ನಡೀತಾ ಇದೆ ಇದು? ಸಂಪೂರ್ಣ ಅವ್ಯವಸ್ಥೆಯ ತಾಣ ಆಗೋಗಿದೆ. ಪ್ಲಸ್ ಅನೈತಿಕ ಚಟುವಟಿಕೆಯ ತಾಣನೂ ಆಗೋಗಿದೆ. ಏಕೆಂದ್ರೆ ಅಲ್ಲಿ ಆ, ಒಂಥರ ಪ್ರೇಮಿಗಳು ರಾಜಾರೋಷವಾಗಿ ವಿಹರಿಸ್ತಾ ಇರ್ತಾರೆ, ಬೇರೆಯವ್ರಿಗೂ ಮುಜುಗರ ಆಗ್ತಾ ಇರುತ್ತೆ ಅವರ ಒಂದು ವರ್ತನೆಗಳು.
ಈ ಈಗ ಗಾರ್ಡ್ಗಳು ಇರ್ತಾರೆ, ಕೆಲವು ಕೆಲವರು ಏನ್ ಮಾಡ್ತಾರೆ, ನೋಡಿದ್ರು ನೋಡ್ದವ್ರಂಗೆ ಹೋಗ್ತಾ ಇರ್ತಾರೆ. ಕೆಲವರಂತೂನ ಅಲ್ಲಿ ಬರೋರ್ನ ಹೆದರ್ಸೋದು, ಬೆದರ್ಸೋದು, ಮೊಬೈಲ್ಗಳನ್ನೆಲ್ಲ ಕಸ್ಕೊಳೋದು, ನಿಮ್ ತಂದೆ ತಾಯಿಗೆ ಫೋನ್ ಮಾಡ್ತೀವಿ ಅಂತ ಹೇಳೋದು, ಅವರಿಂದ ಹಣ ಪೀಕೋದು, ಈ ತರದ ಹಿಂದೆ ಬಹಳಷ್ಟು ಆಗಿದೆ. ಆದ್ರೆ ಯಾವಾಗ ನಮ್ಮ ಸುದ್ದಿವಾಹಿನಿಯಲ್ಲಿ ಒಂದು ಪ್ರೋಮೋ ರಿಲೀಸ್ ಆಯ್ತಲ್ಲ, ತರಾತುರಿಲಿ ಶಿವಶಂಕರ್ನ ಒಬ್ಬ ನೌಕರರನ್ನ ಒಂದು ವಜಾ ಮಾಡ್ಬಿಟ್ಟು ತಕ್ಷಣಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದಾರೆ. ಅಂದ್ರೆ ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದಾರೆ. ಆದ್ರೆ ಇದು ಇಲ್ಲಿಗೆ ಮುಗಿಯಲ್ಲ. ಏನ್ ಫಾರೆಸ್ಟ್ ಇದ್ರು ನೋಡಿ, ಆ ವಿಡಿಯೋದಲ್ಲಿ ನೋಡ್ಬೋದು ತಾವು, ಏನಂದ್ರೆ ಒಬ್ರು ಫಾರೆಸ್ಟ್ ಗಾರ್ಡ್ ಇದಾರೆ, ಅಲ್ಲಿ ಅವ್ರು ಟಿಕೆಟ್ ಕೊಡೋಂತ ಟಿಕೆಟ್ ಹಣ ವಸೂಲಿ ಮಾಡೋ ಅಂತ ಹಣ ಸ್ವೀಕರಿಸೋಂತ ಅವಧಿಲಿ ಅವ್ರು ಅಲ್ಲಿಂದ ಆಚೆ ಬರ್ತಾರೆ. ಯಾರೋ ಯಾರೋ ಒಬ್ರು ಲೇಡಿ, ಅಂದ್ರೆ ಅವರು ಏನ್ ಹೆಸರು ಗೊತ್ತಿಲ್ಲ ನನಗೆ, ಮೋಸ್ಟ್ಲಿ ಅವರು ಆಚೆ ಬರ್ತಾರೆ, ಅವ್ರು ಗಾರ್ಡ್ ಇದ್ದಾರೆ. ಆ ಗಾರ್ಡ್ ಆ ಟಿಕೆಟ್ ಕೊಡೋ ವ್ಯಕ್ತಿನ, ಅಲ್ಲಿ ಹಣ ಸಂಗ್ರಹ ಮಾಡೋ ವ್ಯಕ್ತಿನ ಯಾಕೆ ಟಿಕೆಟ್ ಕೊಡ್ತಾ ಇಲ್ಲ ಅಂತ ಒಂದು ಸೌಜನ್ಯಕ್ಕೂ ವಿಚಾರಿಸೋ ಅಂತ ಒಂದು ಸೋ ಗೋಜಿಗೆ ಹೋಗೋದಿಲ್ಲ ಅವರು. ಅಂದ್ರೆ ಗಾರ್ಡಿಂದ ಏನ್ ಕೆಲಸ ಅಂದ್ರೆ ಅಲ್ಲಿ ಹೋಗಿ ಮಾನಿಟರಿಂಗ್ ಮಾಡಿ ಎಷ್ಟು ಹಣ ಎಷ್ಟು ಜನ ಪ್ರವಾಸಿಗರು ಬಂದಿದ್ದಾರೆ, ಅಲ್ಲಿ ಏನು ಎಷ್ಟು ಹಣ ಸಂದಾಯ ಕಲೆಕ್ಟ್ ಆಗಿದೆ, ಇದು ಫಾರೆಸ್ಟ್ ಗಾರ್ಡು ಮತ್ತೆ ಫಾರೆಸ್ಟರು ಮತ್ತೆ ಆರ್ ಎಫ್ ಅವರು ಜವಾಬ್ದಾರಿ ಇರ್ತದೆ, ಇದು ಮೂಲಭೂತ ಜವಾಬ್ದಾರಿ ಅದು. ಆದ್ರೆ ಇವ್ರು ಯಾಕೆ ಆ ಕೆಲಸ ಮಾಡ್ತಾ ಇಲ್ಲ? ಏನಕ್ಕೆ ಆ ಕೆಲಸ ಮಾಡ್ತಾ ಇಲ್ಲ? ಕುಡಿಯೋ ನೀರಿಲ್ಲ, ಮಚ್ಚಿಲ್ಮೆ ಜಿಂಕೆ ವನದಲ್ಲಿ ಕುಡಿಯೋ ನೀರು, ಪ್ರವಾಸಿಗರಿಗೆ ಕುಡಿಯೋ ನೀರಿಲ್ಲ, ಒಂದು ಸ್ವಚ್ಛತೆ ಇಲ್ಲ, ಪ್ಲಾಸ್ಟಿಕ್ ತಗೊಂಡೇ ಹೋಗ್ಬಾರ್ದು ಅಂತಾರೆ. ಅಲ್ಲಿ I B ಹಿಂಭಾಗ ಬಿಯರ್ ಬಾಟ್ಲೀಸು ಮತ್ತೆ ಮದ್ಯದ ಬಾಟ್ಲುಗಳೆಲ್ಲ ಬಿಟ್ಟಿದ ಬಿದ್ದಿದಾವೆ. ರಾಜಾರೋಷವಾಗಿ ಎಲ್ಲ ಕವರ್ಸು ಮತ್ತೆ ಆ ತರದ್ದೆಲ್ಲ ಇದೆ. ಕಿಟಕಿ ಗಾಜೆಲ್ಲ, I B ಕಿಟಕಿ ಗಾಜೆಲ್ಲ ಪುಡಿಯಾಗಿದ್ದಾವೆ. ಯಾರು ಹೋದ್ರು, ಯಾರು ಅವಕಾಶ ಕೊಟ್ರು ಅಲ್ಲಿ ಉಳ್ಕೊಳೋದಕ್ಕೆ? ನೈಟ್ ಟೈಮ್ ಆಗ್ಲಿ ಬೇರೆ ಟೈಮ್ ಆಗ್ಲಿ ಅಲ್ಲಿ ಉಳ್ಕೊಳಕ್ ಅವಕಾಶ ಕೊಟ್ಟವ್ರು ಯಾರು? ಯಾರು ಪರ್ಮಿಷನ್ ಕೊಟ್ರು? ಇದು ಅರಣ್ಯಾಧಿಕಾರಿಗಳ ಗಮನಕ್ಕೆ ಗೊತ್ತಿಲ್ವಾ? ಇಲ್ಲ ಗೊತ್ತಿದ್ರು ಅವರು ಸುಮ್ನೆ ನಾಟಕ ಆಡ್ತಾ ಇದಾರ? ಮೇಡಮ್, ಶಿವಶಂಕರ್ ಒಬ್ಬರನ್ನ ಇಲ್ಲಿ ಬಲಿಪಶು ಮಾಡಿದ್ರೆ ತಾರ್ಕಿಕ ಅಂತ್ಯ ಆಗಲ್ಲ. ಇದು ಇಪ್ಪತ್ತೆಂಟು ವರ್ಷಗಳ ಕಾಲದಿಂದ ನಡೆದಿರೋಂತ ಒಂದು ದೊಡ್ಡ ಹಗರಣ ಇದು. ಸನ್ಮಾನ್ಯ ಅರಣ್ಯ ಸಚಿವರಾಗಿರ್ಬೋದು ಮತ್ತೆ ಸಿ ಎಫ್ ಒ ಆಗಿರ್ಬೋದು, ಇವರು ಉನ್ನತಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಡ್ಬೇಕು. ಹಿಂದೆ ಏನಾಗಿದೆಯಲ್ಲ ಅವ್ಯವಹಾರ, ಈಗ ಒಂಬತ್ತು ದಿನ, ಈಗ ಶಿವಶಂಕರ್ ವಜಾ ಮಾಡಿದ ಒಂಬತ್ತು ದಿನಗಳ ಅವಧಿಯಲ್ಲಿ ಏನ್ ಕಲೆಕ್ಷನ್ ಆಗಿದೆಯಲ್ಲ ನಾಮಚಿಲುಮೆ ಜಿಂಕೆ ವನದಲ್ಲಿ, ಎಷ್ಟು ಅಮೌಂಟ್ ಸಂದಾಯ ಸಂದಾಯ ಆಗಿದೆಯಲ್ಲ, ಅದರ ಪ್ರಕಾರನೇ ಇವರು ವರದಿ ತರಿಸ್ಕೊಂಡು ಹಿಂದೆ ಎಷ್ಟು ಇವರು ಬಾಕಿ ಕಟ್ಟಬೇಕಾಗಿದೆಯಲ್ಲ ಅದನ್ನ ಎಲ್ಲ ಅಧಿಕಾರಿಗಳ ಸಂಬಳದಲ್ಲಿ ವಜಾ ಮಾಡ್ಕೊಳ್ಳಿ. ಇವತ್ತೆಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇವರು ಎಲ್ಲ ಈ ತಪ್ಪಿ ಈ ತಪ್ಪಿಗೆ ಎಲ್ಲರಿಗೂ ಎಲ್ಲ ಅಧಿಕಾರಿಗಳು ಶಿಕ್ಷೆ ಆಗ್ಲೇಬೇಕು ಅನ್ನೋದು ಪರಿಸರ ಪ್ರಿಯರ ಆಗ್ರಹ. ಕಾರಣ ಈಗ ಅವರು ಗಮನ ವಹಿಸ್ಲಿಲ್ವಾ, ಇಲ್ಲ ಗಮನ ವಹಿಸಿದ್ರು ಸುಮ್ಮನಿದ್ರ, ಇಲ್ಲ ಅದರಲ್ಲಿ ಏನಾದ್ರೂ ಇವ್ರಿಗೆ ಪಾಲು ಬರ್ತಾ ಇತ್ತಾ?
ಇದ್ರ ಎಲ್ಲದ್ರ ಬಗ್ಗೆ ವಿಸ್ತೃತವಾದ ಒಂದು ತನಿಖೆ ಆಗ್ಬೇಕು ಅನ್ನೋದು ಒಂದು ಪರಿಸರ ಪ್ರಿಯರ ಒಂದು ಗಂಭೀರ ಆಗ್ರಹ ಆಗಿದೆ ರಚನಾ ಅವರೇ.
ಜೊತೆಗೀಗ ಕುಮಾರಸ್ವಾಮಿ ಅವರೇ, ನೀವು ಹೇಳಿದ್ರಿ ಅಲ್ಲಿ ಸ್ಟೇ ಆಗ್ತಾರೆ ಅಂತ, ಅಂದ್ರೆ ಯಾವ ರೀತಿಯಲ್ಲಿ ಟೆಂಟ್ ಹಾಕೊಂಡು ಸ್ಟೇ ಆಗ್ಲಿಕ್ಕೆ ಪರ್ಮಿಷನ್ ತಗೋಬೇಕಾ ಇದ್ರ ಬಗ್ಗೆ?
ರಚನಾ ಅವರೇ, ಅಲ್ಲೊಂದು I B ಇದೆ ನಾಮಚಿಲುಮೆಯಲ್ಲಿ, ಒಂದು ಚಿಕ್ಕದಾಗಿ ಒಂದು I B ಇದೆ.
ಓಕೆ ಓಕೆ
ಅಂದ್ರೆ ಈಗ ಯಾರಾದ್ರೂ ಟ್ರೆಕ್ಕಿಂಗ್ ಹೋಗುವಂತ ವ್ಯಕ್ತಿಗಳು ಅಲ್ಲಿ ಹೋಗಿ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ತಾರೆ. ಪ್ಲಸ್ ಟ್ರೆಕ್ಕಿಂಗ್ ಇಷ್ಟು ಅಂತ ಅಮೌಂಟ್ ಕಟ್ಸ್ಕೊಂಡು ಅಲ್ಲಿ ಟ್ರೆಕ್ಕಿಂಗಿಗೂ ಕರ್ಕೊಂಡು ಹೋಗ್ತಾರೆ.
ಓಕೆ
ಒಬ್ರು ಗಾರ್ಡು ಅವ್ರಿಗೆ ರೂಟ್ ಮ್ಯಾಪ್ ತೋರಿಸ್ಕೊಂಡು ಟ್ರೆಕ್ಕಿಂಗ್ ಕರ್ಕೊಂಡು ಹೋಗುವಂತ ವ್ಯವಸ್ಥೆ ಇದೆ. ಆದ್ರೆ ನನ್ನ ಪ್ರಶ್ನೆ ಏನು ಅಂದ್ರೆ, ಒಂದು ಪೇಪರ್, ಒಂದು ಕವರ್, ಪ್ಲಾಸ್ಟಿಕ್ ಕವರ್ನೇ ತಗೊಂಡು ಹೋಗಂಗಿಲ್ಲ ಅಂತ ರೆಸ್ಟ್ರಿಕ್ಷನ್ ಮಾಡೋ ಅಂತ ಅರಣ್ಯಾಧಿಕಾರಿಗಳು ಬಿಯರ್ ಬಾಟ್ಲಿ ತಗೊಂಡೋಗಿ ಅಲ್ಲಿ ಕುಡಿದು ಬಿಟ್ಟು ಅದ್ರ ಹಿಂದೆ ಅದನ್ನ ಡಿಸ್ಪೋಸ್ ಮಾಡಿದ್ದಾರೆ.
ಓಕೆ.
ನಾಮಚಿಲುಮೆ ಇದರಿಂದ ಡಿಸ್ಪೋಸ್ ಆಗಿದೆ, ಅಲ್ಲೆಲ್ಲ ಬಾಟ್ಲೆಲ್ಲ ಹೊಡೆದಾಕಿದ್ದಾರೆ. ಬಿಯರ್ ಬಾಟ್ಲಿ ಅಂತ ಬಿಯರ್ ಬಾಟ್ಲ್ ಅಂತ ಮದ್ಯ ಮದ್ಯವನ್ನು ಬಿಯರ್ ಬಾಟ್ಲಿ ಮತ್ತೆ ಮದ್ಯವನ್ನು ಅಲ್ಲಿಗೆ ತಗೊಂಡೋಗಕ್ಕೆ ಅವಕಾಶ ಕೊಟ್ಟವ್ರು ಯಾರು ಅಂದ್ರೆ ಫಾರೆಸ್ಟ್ ಅರಣ್ಯ ಇಲಾಖೆ ಅಷ್ಟೊಂದು ಹದಗೆಟ್ಟೋಗಿದೆ, ಅರಣ್ಯ ಇಲಾಖೆ ವ್ಯವಸ್ಥೆ ಅಷ್ಟೊಂದು ಹದಗೆಟ್ಟೋಗಿದ್ಯಾ? ಈ ಬಗ್ಗೆ ಡಿ ಎಫ್ ಅವ್ರನ್ನ ನಾವು ಇದು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಅವರು ದೂರವಾಣಿ ಕರೆ ಸ್ವೀಕರಿಸಲ್ಲ. ಇನ್ನು ಆರ್ ಎಫ್ ಒ ಅವರು, ತುಮಕೂರಿನ ಆರ್ ಎಫ್ ಒ ಅವರು ಏನೋ ಒಂದು ಹಾರಿಕೆ ಮತ್ತೆ ಬೇಜವಾಬ್ದಾರಿ ಉತ್ತರ ಕೊಟ್ಟು ಕೈ ತೊಳ್ಕೊಂತಾರೆ. ಇನ್ನು ಫಾರೆಸ್ಟ್ರು, ನಾನು ರೀಸೆಂಟ್ ಆಗಿ ಅಲ್ಲಿಗೆ ಬಂದಿದ್ದೀನಿ ಸರ್, ನಾನು ನೇಮಕ ಆಗಿದ್ದೀನಿ, ನನಗೆ ಇದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಅಂತಾರೆ. ಆಯ್ತು, ಇದ್ರ ಬಗ್ಗೆ ಯಾರ್ ನಾಲೆಡ್ಜ್ ಯಾರಿಗಿದೆ, ಅರಿವು ಯಾರಿಗಿದೆ, ಪ್ರಜ್ಞೆ ಯಾರಿಗಿದೆ? ಇದು ತನಿಖೆಯಿಂದ ಅಷ್ಟೇ ಹೊರಬರ್ಬೇಕು ರಚನಾ ಅವರೇ.
ಖಂಡಿತ ಖಂಡಿತ. ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಕುಮಾರಸ್ವಾಮಿ. ಇನ್ನು ಹೊರಗುತ್ತಿಗೆ ನೌಕರ ಶಿವಶಂಕರ್ ಅವರು ಬಹಳಷ್ಟು ವಿಚಾರಗಳನ್ನ ಹೇಳ್ತಿದ್ದಾರೆ, ಅದನ್ನು ಕೂಡ ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ವಲ್ಲ. ಆದ್ರೆ ಇಲ್ಲಿ ಅವ್ರಿಗೆ ಮಾತ್ರ ಶಿಕ್ಷೆ ಆದ್ರೆ ಇದಕ್ಕೆ ಸಮಸ್ಯೆ ಪರಿಹಾರ ಆಗುತ್ತಾ? ಈಗ ಅಲ್ಲಿ ಒಂದಲ್ಲ ಎರಡಲ್ಲ ಸಮಸ್ಯೆಗಳು. ಒಂದು ಕಡೆ ಶುಲ್ಕ ವಸೂಲಿ ಸಮಸ್ಯೆ ಆದ್ರೆ ಅಲ್ಲಿ ವೈದ್ಯರಿಲ್ಲ, ಸಿಸಿಟಿವಿ ಇಲ್ಲ, ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಜೊತೆಗೆ ಟ್ರಕ್ಕಿಂಗ್ ಅಲ್ಲಿ ಆ ಸೌಲಭ್ಯ ಕಲ್ಪಿಸಿದ್ದಾರೆ, ಆದ್ರೆ ಅಲ್ಲಿಗೆ ಟ್ರಕ್ಕಿಂಗ್ಗೆ ಹೋಗುವವರಿಗೆ ಒಂದು ಪ್ಲಾಸ್ಟಿಕ್ ಅನ್ನು ಕೂಡ ತಗೊಂಡು ಹೋಗ್ಬೇಡಿ ಅಂತ ಹೇಳುವಂತ ಅಧಿಕಾರಿಗಳು ಅಲ್ಲಿ ಬಿಯರ್ ಬಾಟಲ್ಗಳು ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಇದೆ. ಇದಕ್ಕೆ ಹೇಗೆ ಪರ್ಮಿಷನ್ ಸಿಗುತ್ತೆ, ಇದೆಲ್ಲ ಹೇಗೆ ಒಳಗಡೆ ಹೋಗುತ್ತೆ, ಇವೆಲ್ಲವೂ ಕೂಡ ಒಂದು ರೀತಿ ಗೊಂದಲಮಯವಾಗಿದೆ. ಜೊತೆಗೆ ಗೊಂದಲವನ್ನ ಕೂಡ ಉಂಟು ಮಾಡ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳು ಇನ್ನೂ ಕ್ರಮ ಕೈಗೊಂಡಿಲ್ಲ ಅಂತ ಅಂದ್ರೆ ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಈ ಜಿಂಕೆವನಕ್ಕೆ ಬರುವಂತ ಪ್ರವಾಸಿಗರಾಗ್ಲಿ ಅಥವಾ ಅಲ್ಲಿ ಇರುವಂತ ಸಾರ್ವಜನಿಕರಾಗ್ಲಿ ಎಲ್ಲರೂ ಕೂಡ ಅಧಿಕಾರಿಗಳ ವಿರುದ್ಧ ಬಹಳಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ, ಪ್ರತಿಭಟನೆಗಳನ್ನು ಕೂಡ ಮಾಡುವ ಸಾಧ್ಯತೆಗಳಿದೆ.